Praise the Lord. Greetings to you all in the name of our Lord and Savior Jesus Christ. Today's Bible verse, Deuteronomy chapter 28, verse 12. You will lend to many nations, but you will not have to borrow from any. ಧರ್ಮೋಪದೇಶಕಾಂಡ 28ನೇ ಅಧ್ಯಾಯ 12ನೇ ವಚನ. ನೀವು ಅನೇಕ ಜನಗಳಿಗೆ ಸಾಲ ಕೊಡುವಿರೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ. ಹೌದು, ದೇವರು ಈ ವಾಕ್ಯದಲ್ಲಿ ಎರಡು ಆಶೀರ್ವಾದಗಳನ್ನು ಒಟ್ಟಾಗಿ ಸೇರಿಸಿ ನಮಗೆ ಕೊಡ್ತಾ ಇದ್ದಾರೆ. ಒಂದು, ನೀವು ಸಾಲ ತೆಗೆದುಕೊಳ್ಳದಿರುವುದು, ಇದೊಂದು ದೊಡ್ಡ ಆಶೀರ್ವಾದ. ಮತ್ತೊಂದು, ಅದಕ್ಕಿಂತಲೂ ದೊಡ್ಡ ಆಶೀರ್ವಾದ ಯಾವುದೆಂದರೆ ನೀವು ಇತರರಿಗೆ ಸಾಲ ಕೊಡುವವರಾಗಿರುತ್ತೀರಿ ಎಂಬುದಾಗಿ. ಹೌದು, ಇಲ್ಲಿ ದೇವರ ವಾಕ್ಯದಲ್ಲಿ ನಮಗೆ ತಿಳಿಸಲ್ಪಡ್ತಾ ಇದೆ, ನೀವು ಅನೇಕ ಜನಗಳಿಗೆ ಸಾಲ ಕೊಡುವಿರ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ ಎಂಬುದಾಗಿ. ಅನೇಕರು ಸಾಲ ತೆಗೆದುಕೊಳ್ಳುತ್ತಾರೆ, ಆದರೆ ಅವರಿಗೆ ಹಿಂದೆ ತಿರುಗಿ ಕೊಡುವ ಮನಸ್ಸು ಇರುವುದಿಲ್ಲ. ಸಾಲ ಕೇಳಲು ಬರುವಾಗ ತಗ್ಗಿಸಿಕೊಂಡು ದೀನತೆಯಿಂದ ಕೇಳುತ್ತಾರೆ, ನಂತರ ಮರೆತು ಹೋಗಿ ಗೊತ್ತಿಲ್ಲದ ಹಾಗೆ ನಟಿಸುತ್ತಾರೆ. ಯಾವ ಸ್ಥಿತಿಯಲ್ಲೇ ಇರಲಿ, ಸಾಲವು ಒಂದು ಶೂಲ ಇದ್ದ ಹಾಗೆ. ಆದುದರಿಂದ ನಾನು ಸಾಲ ತೆಗೆದುಕೊಳ್ಳುವುದೇ ಇಲ್ಲ ಎನ್ನುವ ಒಂದು ದೃಢ ತೀರ್ಮಾನದೊಂದಿಗೆ ಕರ್ತನ ಸನ್ನಿಧಾನದಲ್ಲಿ ಇವತ್ತು ಕುಳಿತು ನೀವು ಪ್ರಾರ್ಥನೆ ಮಾಡಿರಿ. ಆಗ ನೀವು ಎಂದಿಗೂ ಸಾಲ ತೆಗೆದುಕೊಳ್ಳುವುದಿಲ್ಲ. ಅಷ್ಟೇ ಅಲ್ಲದೆ ನಿಮಗಿರುವ ಎಲ್ಲ ಸಾಲದ ಬಂಧನದಿಂದ ದೇವರು ನಿಮಗೆ ಬಿಡುಗಡೆ ಕೊಡುತ್ತಾರೆ. ಧರ್ಮೋಪದೇಶಕಾಂಡ 28:12 ಈಗಾಗಲೇ ನಾವು ಓದಿರ್ತಕ್ಕಂಥ ಈ ವಾಗ್ದಾನದ ವಚನವನ್ನು ಮತ್ತು ಧರ್ಮೋಪದೇಶಕಾಂಡ 15:6 ಹೇಳಿರ್ತಕ್ಕಂಥ ಈ ವಾಕ್ಯವನ್ನು ನೀವು ಪ್ರತಿನಿತ್ಯವೂ ಹೇಳುತ್ತಾ ಹೇಳುತ್ತಾ ಪ್ರಾರ್ಥನೆ ಮಾಡುವಂಥವರಾಗಿರಿ. ಒಂದು ಚೀಟಿಯಲ್ಲಿ ಬರೆದಿಟ್ಟು ಅದರ ಮೇಲೆ ನಿಮ್ಮ ಕೈಯನ್ನು ಇಟ್ಟು ದೃಢ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿರಿ. ಖಂಡಿತವಾಗಿಯೂ ಕರ್ತನು ನಿಮಗಿರುವ ಎಲ್ಲ ಸಾಲಗಳಿಂದ ನಿಮಗೆ ಬಿಡುಗಡೆ ಕೊಡುತ್ತಾರೆ. ಧರ್ಮೋಪದೇಶಕಾಂಡ 1:11 ಪ್ರಕಾರ ನೀವು ಈಗ ಇರುವುದಕ್ಕಿಂತ ಸಾವಿರದಷ್ಟಾಗುವಂತೆ ನಿಮ್ಮ ಪಿತೃಗಳ ದೇವರಾದ ಯೆಹೋವನು ನಿಮ್ಮನ್ನು ಹೆಚ್ಚಿಸಿ ತಾನು ವಾಗ್ದಾನ ಮಾಡಿದ ಪ್ರಕಾರವೇ ನಿಮಗೆ ಎಲ್ಲ ಶುಭಗಳನ್ನು ಅನುಗ್ರಹಿಸುತ್ತಾರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಿದ ಮೇಲೆ ನೀವು ಬಡವರ ವಿಷಯದಲ್ಲಿ ಕರುಣೆ ತೋರಿಸಿರಿ. ಜ್ಞಾನೋಕ್ತಿ 19:17 ಈ ರೀತಿ ಹೇಳ್ತದೆ, ಬಡವರಿಗೆ ದಯೆ ತೋರಿಸುವವನು ಯೆಹೋವನಿಗೆ ಸಾಲ ಕೊಡುವವನು ಎಂಬುದಾಗಿ. ಹೌದು, ಈ ರೀತಿಯಲ್ಲಿ ನಾವು ಬಡವರಿಗೆ ಸಹಾಯ ಮಾಡುವಾಗ ಕರ್ತನು ನಮ್ಮ ಪಕ್ಷದಲ್ಲಿದ್ದುಕೊಂಡು ನಮಗೆ ಎಲ್ಲ ರೀತಿಯ ಸಾಲದ ಬಂಧನದಿಂದ ಬಿಡುಗಡೆಗೊಳಿಸಿ ನಮ್ಮನ್ನು ಆಶೀರ್ವದಿಸುತ್ತಾರೆ, ನಮ್ಮನ್ನು ಉನ್ನತ ಸ್ಥಾನದಲ್ಲಿ ಇರಿಸುತ್ತಾರೆ. ಹೊಸ ಒಡಂಬಡಿಕೆಗೆ ಬರುವಾಗ ಅಪೋಸ್ತಲನಾದ ಪೌಲನು ಇನ್ನೊಂದು ಸಾಲದ ಬಗ್ಗೆ ಕುರಿತು ತಿಳಿಸ್ತಾ ಇದ್ದಾನೆ. ಅದ್ಯಾವುದೆಂದರೆ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಬೇರೆ ಯಾವ ಸಾಲವೂ ನಮಗೆ ಇರಬಾರದು ಎಂಬುದಾಗಿ ರೋಮ 13:8 ಹೇಳುತ್ತದೆ ಪ್ರಿಯರೇ. ಹೌದು, ಕ್ರಿಸ್ತನು ನಮಗಾಗಿ ಪ್ರಾಣ ಕೊಟ್ಟಿರ್ತಕ್ಕಂಥದ್ದನ್ನು ಈ ಸುವಾರ್ತೆಯನ್ನು ಸಾರುವುದರಲ್ಲಿ ಮಾತ್ರ ನಾವು ಸಾಲಗಾರರಾಗಿರಬೇಕು.
ಆದುದರಿಂದ ಇನ್ನು ಮುಂದೆ ನೀವು ಕರ್ತನ ಸನ್ನಿಧಾನದಲ್ಲಿ ಕುಳಿತು ಪ್ರಾರ್ಥನೆ ಮಾಡುವಾಗ ಕರ್ತನು ನಿಮಗಿರುವ ಎಲ್ಲ ಸಂಕಟಗಳಿಂದ ಬಿಡುಗಡೆಗೊಳಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಇಂದು ನೀವು ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇವೆ ಕರ್ತನೆ. ಈ ಒಂದು ದೊಡ್ಡ ಆಶೀರ್ವಾದವನ್ನು ನಮಗೆ ಅನುಗ್ರಹಿಸುತ್ತಾ ಇದ್ದಿ ತಂದೆ, ಅದಕ್ಕಾಗಿ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು ಕರ್ತನೆ. ಅವರ ಜೀವಿತದಲ್ಲಿರುವ ಎಲ್ಲ ತೊಂದರೆಗಳಿಂದ ಬಿಡುಗಡೆಗೊಳಿಸು ಸ್ವಾಮಿ. ಎಲ್ಲ ಸಮಸ್ಯೆಗಳಿಂದ ಅವರು ಹೊರಬರಲಿಕ್ಕಾಗುವಂತೆ ಕೃಪೆ ಮಾಡು ಕರ್ತನೆ. ಅವರು ಒಂದು ವೇಳೆ ಸಾಲವನ್ನು ತೆಗೆದುಕೊಂಡು ಇರುವುದಾದರೆ ಅದರಿಂದ ಅವರು ಹೊರಬರಲಿಕ್ಕಾಗುವಂತೆ, ಆ ಸಾಲವನ್ನು ತೀರಿಸಲಿಕ್ಕಾಗುವಂತೆ ನೀನು ಕೃಪೆ ಮಾಡು ಸ್ವಾಮಿ. ನಿನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ಅವರಿಗಿರುವ ಎಲ್ಲ ಕೊರತೆಗಳನ್ನು ನೀಗಿಸು ಸ್ವಾಮಿ. ಅವರ ಜೊತೆಗಾರನು ನೀನಾಗಿರು ಕರ್ತನೆ. ಅವರ ಕುಟುಂಬವನ್ನು, ಅವರ ಮಕ್ಕಳನ್ನು ಎಲ್ಲರನ್ನು ಆಶೀರ್ವದಿಸು ಕರ್ತನೆ. ಪರೀಕ್ಷೆ ಬರೀಲಿಕ್ಕಿರೋ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ. ಅವರೆಲ್ಲರನ್ನ ನಿನ್ನ ಜ್ಞಾನದಿಂದ ತುಂಬಿಸು. ಪರೀಕ್ಷೆ ಉತ್ತಮವಾಗಿ ಬರೀಲಿಕ್ಕೆ ಸಹಾಯ ಮಾಡು. ಉತ್ತಮ ಅಂಕಗಳನ್ನು ಪಡೆದುಕೊಂಡು ಪಾಸಾಗಲಿಕ್ಕೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.